ಏನು ಇವ್ರು ಗ್ರೇಟರ್ ಬೆಂಗಳೂರು ಅಂತ ಚುನಾವಣೆ ಮಾಡ್ಬೇಕಂತ ಹೊರಟಿದ್ದಾರೆ. ನನಗೆ ಡೌಟ್ ಇದೆ ಇವ್ರು ಚುನಾವಣೆ ಮಾಡುವಂಥದ್ದು. ಬೆಂಗಳೂರನ್ನ 5 ಭಾಗ ಮಾಡುವಂತವ್ರಿಗೆ ಇವ್ರ ಕಾನೂನು ಗೊತ್ತಿದೆ. ಗುಂಡಿ ಮುಚ್ಚೋದಿಕ್ಕಾಗ್ಲಿ ಅಥವಾ ಬೆಂಗಳೂರಿನ ಜನರ ಮನೆಗಳನ್ನ ಗುಂಡಿ ಮುಚ್ಚಕ್ಕೆ ಹಣ ಇಲ್ಲ ಅಂದ್ರೆ ಗ್ರೇಟರ್ ಬೆಂಗಳೂರು ಮಾಡಿ ಫೇಲ್ಯೂರ್ ಆಗಿದ್ದಾರೆ ಕಾಂಗ್ರೆಸ್ನವರು, ಫೇಲ್ಯೂರ್ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚುನಾವಣೆ
20 ವಾರ್ಡು ಏನಾದರೂ ಬೊಮ್ಮನಹಳ್ಳಿ ಭಾಗದಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಆದ್ರೆ 20ಕ್ಕೆ 20 ಗೆಲ್ತವೆ, ಒಂದೇ ಒಂದಲ್ಲ, 20ಕ್ಕೆ 20 ಗೆಲ್ತವೆ.
400 ವಾರ್ಡ್ ಹತ್ರ ಹತ್ರ ಮಾಡಿದಾರಲ್ಲ, ಯಾವ್ದಾದ್ರು ಒಂದು ಹೊಸ ಏರಿಯಾನ ಸೇರ್ಸಿದಾರ ಬೆಂಗಳೂರಿಗೆ? ನೀವು ಇದು ಬೆಂಗಳೂರಿನವ್ರು ಆಗ್ತಾ ಇರೋಂತ ಶಾಪ ಅಂತ ಕೂಡ ನಾವ್ ಹೇಳಿದ್ರು ಕೂಡ ತಾಕತ್ತಿದ್ದಿದ್ರೆ ಮುಸ್ಲಿಮ್ಸ್ ಓಟ್ ಅನ್ನ 4 ಭಾಗ ಮಾಡ್ತಾ ಇರ್ಲಿಲ್ಲ. ಮುಸ್ಲಿಮ್ಸ್ ಅವ್ರಿಗೆ ಆ ಭಾಗದಲ್ಲಿ 4-4 ಬೂತ್ ಒಬ್ಬೊಬ್ರು ಹೊಡೆದಾಡ್ಕೊಂಡು ಹಂಚ್ಕೊಂತಾರೆ ಅಂತ ಹೇಳಿದ್ರೆ, ಮತ್ತೆ ಕರೆಂಟ್ ಕೊಡದೇ ಇರೋಂತ ಅನೇಕ ಕಟ್ಟಡಗಳು ಪ್ಲಾನ್ ಕೊಡ್ತಾ ಇಲ್ಲ ಇವತ್ತು. ಇಷ್ಟೊಂದು ಅವೈಜ್ಞಾನಿಕವಾಗಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡುತ್ತೆ ಅಂತ ನಾವಂತೂ ಅನ್ಕೊಂಡೇ ಇರ್ಲಿಲ್ಲ. ಕಾಂಗ್ರೆಸ್ ಕೊಡ್ತಾರಂತ ಕಿರುಕುಳ ಅಂತ ನಾನು ಈ ಸಂದರ್ಭ.
ಹರಿಪ್ರಸಾದ್ ಅವರು RSS ನ ತಾಲಿಬಾನಿಗಳಿಗೆ ಹೋಲ್ಸಿದ್ದಾರೆ.
ಜವಾಹರ್ಲಾಲ್ ನೆಹರು ಅವರು RSS ಕಾರ್ಯಕರ್ತರನ್ನ ಪಥಸಂಚಲನಕ್ಕೆ ಕರೆದಿದ್ರು. ಜವಾಹರ್ಲಾಲ್ ನೆಹರುಗಿಂತ ಪ್ರಿಯಾಂಕ್ ಖರ್ಗೆ ದೊಡ್ಡವರ? ಪಾಕಿಸ್ತಾನಕ್ಕೆ ಜೈ ಅಂದವ್ರನ್ನ ವಿಧಾನಸಭೆ ಒಳಗಡೆ ಬಿಟ್ಕೊಂಡು ಏನ್ ಮಾಡಿದ್ರು ಅನ್ನೋದನ್ನ ನಾವು ಕಣ್ಣಲ್ಲಿ ನೋಡಿದ್ವಿ.
ಮುಂದಿನ ದಿನಗಳಲ್ಲಿ ಜನ, karnataka ದ ಜನ ಅವ್ರಿಗೆ ಪಾಠ ಕಲಿಸೋಂಥ ಕೆಲಸ ಮಾಡ್ತಾರೆ ಬಂದು. ಮುಂದಿನ ದಿನಗಳಲ್ಲಿ ಜನ, karnataka ದ ಜನ ಅವ್ರಿಗೆ ಪಾಠ ಕಲಿಸೋಂಥ ಕೆಲಸ ಮಾಡ್ತಾರೆ ಬಂದು.
ಬೃಹತ್ ಬೆಂಗಳೂರನ್ನ ಹೊಡೆದು ಗ್ರೇಟರ್ ಬೆಂಗಳೂರು ಮಾಡಿದಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ ಶಾಸಕ ಸತೀಶ್ ರೆಡ್ಡಿರವರು, ಇವರು ಯಾವುದೇ ಚುನಾವಣೆಗಳನ್ನ ನಡೆಸೋದಕ್ಕೆ ಸಾಧ್ಯವಿಲ್ಲ, ನಡೆಸೋದು ಇಲ್ಲ ಇವರು. ಹಾಗೆಯೇ ಇಡೀ ಬೆಂಗಳೂರನ್ನ ಗುಂಡಿಗಳ ಮಯ ಆಗಿಸಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ಬುದ್ಧಿ ಕಲಿಸ್ತಾರೆ. ಹಾಗೆಯೇ RSS ಬಗ್ಗೆ ಮಾತನಾಡ್ತಾ ಇರುವಂತಹ ಕಾಂಗ್ರೆಸ್ ಮುಖಂಡರುಗಳಿಗೆ ಈ ದೇಶದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಪಥಸಂಚಲನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದು ಗೊತ್ತಿಲ್ವಾ? ಕಾಂಗ್ರೆಸ್ನವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ, ಕಾಂಗ್ರೆಸ್ ಈ ದೇಶಕ್ಕೆ ಮಾರಕ ಅಂತ ಹೇಳಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ ಆ ಎಲ್ಲ ಹೇಳಿಕೆಗಳನ್ನ ನೋಡೋಣ ಬನ್ನಿ.
ಅನೇಕ ಕಾರ್ಮಿಕರಿಗೆ, ಕಟ್ಟಡ ಕಟ್ಟುವಂತ ಕಾರ್ಮಿಕರಿಗೆ ಕೆಲಸಗಳು ಸಿಗ್ತಾ ಇಲ್ಲ. ಜನ ಇವತ್ತು ಶಾಪ ಆಗ್ತಾ ಇದ್ದಾರೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೆಲ್ಲರಿಗೂ ಕರೆಂಟ್ ಕೊಟ್ಟಿದ್ವಿ. ಇವತ್ತು ಇವರು ಸುಪ್ರೀಂ ಕೋರ್ಟ್ ಬಗ್ಗೆ ಹೇಳೋಂತವ್ರು ಅದಕ್ಕೆ ಒಂದು ಕಾಯ್ದೆಯನ್ನು ತರ್ಬೋದಲ್ಲ. ಇವತ್ತು ಬೆಂಗಳೂರನ್ನ 5 ಭಾಗ ಮಾಡೋಂಥವ್ರಿಗೆ ಇವ್ರ ಕಾನೂನು ಗೊತ್ತಿದೆ. ಗುಂಡಿ ಮುಚ್ಚೋದಿಕ್ಕಾಗ್ಲಿ ಅಥವಾ ಬೆಂಗಳೂರಿನ ಜನರ ಮನೆಗಳನ್ನ ಏನು ಕಟ್ತಾ ಇದ್ದಾರೆ ಅವರಿಗೆ ಒಂದು ರಿಲೀಫ್ ಕೊಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಜನ ಇವತ್ತು ಬೇಸತ್ತಿದ್ದಾರೆ. ಮತ್ತೆ ಯಾರು ಬೇರೆ ಬೇರೆ ಕಂಪನಿಗಳು ಬಂದು ಇಲ್ಲಿ ಇನ್ವೆಸ್ಟ್ ಮಾಡಿದ್ರು ಬೆಂಗಳೂರಲ್ಲಿ, ಗುಂಡಿಗಳು ಮುಚ್ಚಿ ಅಂತ ಹೇಳಿದ್ರೆ ಅವ್ರನ್ನ ನೀವು ವಾಪಸ್ ಹೋಗಿ ಅನ್ನೋ ಮಾತನ್ನ ಇವತ್ತು ಸರ್ಕಾರ ಹೇಳ್ತಾ ಇದೆ. ಇವೆಲ್ಲ ನೋಡಿದಾಗ ಜನ ಇವತ್ತು ಬೇಸತ್ತಿದ್ದಾರೆ ಕಾಂಗ್ರೆಸ್ ಬಗ್ಗೆ. ಏನು ಇವರು ಗ್ರೇಟರ್ ಬೆಂಗಳೂರು ಅಂತ ಚುನಾವಣೆ ಮಾಡ್ಬೇಕಂತ ಹೊರಟಿದ್ದಾರೆ. ನನಗೆ ಡೌಟ್ ಇದೆ ಇವತ್ತು ಚುನಾವಣೆ ಮಾಡುವಂಥದ್ದು. ಯಾಕಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ರ ಬೆಂಗಳೂರಿನ ಜನ ಇವ್ರನ್ನ ತಿರಸ್ಕಾರ ಮಾಡ್ತಾರೆ ಅನ್ನೋ ಒಂದು ಒಳಗಡೆ ಸರ್ವೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಆದ್ರಿಂದ ಏನಾದ್ರೂ ಮಾಡಿ ಚುನಾವಣೆ ಮುಂದಕ್ಕೆ ಹಾಕೋದಕ್ಕೆ ಏನೇನ್ ಬೇಕೋ ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬೊಮ್ಮನಹಳ್ಳಿಯಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡಿದ್ದೇವೆ, ಮತ್ತೆ ಜನಗಳ ವಿಶ್ವಾಸ ನಮ್ಮ ಮೇಲೆ ಇದೆ. ಇವತ್ತು ಶೋಭಾ ಜಗದೀಶ್ ಗೌಡ್ರು ಮಾತ್ರ ಅಲ್ಲ, ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಕೂಡ ಇವತ್ತು ನಮ್ಮೊಟ್ಟಿಗೆ ಬರ್ಲಿಕ್ಕೆ ಸಿದ್ಧ ಆಗಿದ್ದಾರೆ. ಕಾರಣ ಇಷ್ಟೇ, ನಾವು ಗ್ರೇಟರ್ ಬೆಂಗಳೂರು ಬಗ್ಗೆ ನಾವು ಹೇಳಿದ್ವಿ, ಕನ್ನಡ ವರ್ಡ್ ಅಲ್ಲ ಅದು, ಕೆಂಪೇಗೌಡರು ಕಟ್ಟದಂತ ಬೆಂಗಳೂರನ್ನ ಹೊಡಿಬೇಡಿ ಅನ್ನೋ ಮಾತನ್ನ ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಹೇಳಿದ್ವಿ. ಆದ್ರೂ ಕೂಡ ಕೇಳಿದೆ, ಬೆಂಗಳೂರಿನ ಜನರ ಮೇಲೆ 5 ಮೇಯರ್ಗಳನ್ನ ಏರಕ್ ಹೊರಟಿದ್ದಾರೆ. ಹಂಗ ನೀವು ಏನಾದ್ರೂ ಭಾಗ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಔಟರ್ ಬೆಂಗಳೂರನ್ನ ಸಪರೇಟ್ ಮಾಡಿದ್ರೆ ಆಗ್ತಾ ಇತ್ತು. ಆದ್ರೆ ನೀವು 5 ಭಾಗ ಮಾಡಿ ಬೆಂಗಳೂರನ್ನ ನೀವು ಇವತ್ತು ತೊಂದರೆ ಕೊಡ್ತಾ ಇದ್ದೀರಾ. ಮತ್ತೆ 5 ಭಾಗಕ್ಕೆ ಆಫೀಸಲ್ಲಿದೆ, ಜನ ಎಲ್ಲೋಗಿ ಕೆಲಸ ಕೇಳಬೇಕು? ಈ ಚುನಾವಣೆ ಆಗೋವರೆಗೂ ಕೂಡ ಜನ ಎಲ್ಲೋಗಿ ಕೆಲಸ ಕೇಳಬೇಕು? ಈ ಎಲ್ಲ ಸಮಸ್ಯೆಗಳಿದೆ. ಕೋಟ್ಯಾಂತರ ರೂಪಾಯಿ ಇವತ್ತು ಹೊಸ ಕಟ್ಟಡಗಳು ಕಟ್ಟೋದಕ್ಕೆ ಸಿಬ್ಬಂದಿಗೆ ಅವ್ರ ಹತ್ರ ಹಣ ಇಲ್ಲ, ಗುಂಡಿ ಮುಚ್ಚಕ್ಕೆ ಹಣ ಇಲ್ಲ ಅಂದ್ರೆ ಗ್ರೇಟರ್ ಬೆಂಗಳೂರು ಮಾಡಿ ಫೇಲ್ಯೂರ್ ಆಗಿದ್ದಾರೆ ಕಾಂಗ್ರೆಸ್ನವರು, ಫೇಲ್ಯೂರ್ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚುನಾವಣೆ
ನಾವು ಹಿಂದೆನೂ ಕೂಡ ನಾವು ಸರ್ಕಾರ ನಡೆಸಿದಂತವ್ರು, 2 ಬಾರಿ 3 ಬಾರಿ ಸರ್ಕಾರ ನಡೆಸಿದ್ವಿ. ವಿರೋಧ ಪಕ್ಷದವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಹಿಂದೆ ಬೆಂಗಳೂರನ್ನ ಒಟ್ಟು ಮಾಡಿದಾಗ ಏನು 98 ವಾರ್ಡ್ ಇತ್ತು, ಅದನ್ನ 198 ಮಾಡಿದಾಗ ಬೆಂಗಳೂರಿನ ಔಟರ್ ಏರಿಯಾ ನಗರಸಭೆ 7 ನಗರಸಭೆಗಳನ್ನ ಸೇರಿಸ್ಕೊಂಡು ನಾವು ಆಗ 198 ವಾರ್ಡ್ ಮಾಡಿದ್ವಿ. ಈಗ ಇವರು 400 ವಾರ್ಡ್ ಹತ್ರ ಹತ್ರ ಮಾಡಿದಾರಲ್ಲ, ಯಾವ್ದಾದ್ರು ಒಂದು ಹೊಸ ಏರಿಯಾನ ಸೇರ್ಸಿದಾರ ಬೆಂಗಳೂರಿಗೆ? ಒಂದೇ ಒಂದು ಹೊಸ ಹಳ್ಳಿನೂ ಕೂಡ ಸೇರಿಸ್ಲಿಲ್ಲ. ಅದನ್ನ 5 ಭಾಗ ಮಾಡ್ಬೇಕಾಗಿತ್ತ, ನೀವು ಯೋಚನೆ ಮಾಡಿ. ಅದು ಮೀಡಿಯಾದವರಿಂದ ಹಿಡಿದು ಎಲ್ಲರೂ ಹೇಳಿದ್ರು ಇದು ಅವೈಜ್ಞಾನಿಕ, ನಾವು ಕೂಡ ಅವೈಜ್ಞಾನಿಕ ಅಂತ ಹೇಳಿದ್ವಿ. ಆದ್ರೆ ಅವ್ರಿಗೆ ಬಹುಮತ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲಾನು ನಿರ್ಲಕ್ಷ್ಯ ಮಾಡಿ ನಮ್ಮನ್ನೆಲ್ಲರನ್ನು ಕೂಡ ಸೈಡ್ ಲೈನ್ ಮಾಡಿ, ನೀವು ಇದು ಬೆಂಗಳೂರಿನವ್ರು ಆಗ್ತಾ ಇರೋಂತ ಶಾಪ ಅಂತ ಕೂಡ ನಾವು ಹೇಳಿದ್ರು ಕೂಡ ಅವರು ನಮ್ಮ ಮಾತುಗಳನ್ನ ಕೇಳಿದೆ. ಇವತ್ತು ನಮ್ಮ ಭಾಗದಲ್ಲಿ ಮತ್ತೆ ಬೇರೆ ಕಡೆ 400 ಕಾರ್ಪೊರೇಟ್ಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ 198 ಇರುವಂತ ಕಾರ್ಪೊರೇಟ್ಗಳನ್ನ 400 ಮಾಡಿದಾಗ ಜನ ಯಾರಿಗೆ ಹೋಗಿ ಮಾತಾಡಬೇಕು, ಏನ್ ಮಾಡಬೇಕು? ಮತ್ತೆ ಆ ವಾರ್ಡ್ಗಳು ಯಾರಾದ್ರೂ ಮುಸ್ಲಿಂ ಅನ್ನ ಇವರು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊತಾರೆ. ಆ ಮುಸ್ಲಿಂ ಏರಿಯಾನ 4 ಭಾಗ ಮಾಡ್ತಾರ. ಇವ್ರಿಗೆ ನಿಜವಾಗ್ಲೂ ಗೆಲ್ಲ ತಾಕತ್ತಿದ್ದಿದ್ರೆ ಮುಸ್ಲಿಮ್ಸ್ ಓಟ್ ಅನ್ನ 4 ಭಾಗ ಮಾಡ್ತಾ ಇರ್ಲಿಲ್ಲ. ಮುಸ್ಲಿಮ್ಸ್ ಅವ್ರಿಗೆ ಆ ಭಾಗದಲ್ಲಿ ಅವ್ರಿಗೆ ಮಾಡಿ ಅವಕಾಶ ಕೊಡ್ತಾ ಇದ್ರು. 4 ಭಾಗ ಮಾಡಿ 4 4 ಬೂತ್ ಒಬ್ಬೊಬ್ರು ಹೊಡೆದಾಡ್ಕೊಂಡು ಹಂಚ್ಕೊಂತಾರೆ ಅಂತ ಹೇಳಿದ್ರೆ ಅವರು ಹಿಂದೂಗಳು ಇವ್ರಿಗೆ ಓಟ್ ಹಾಕಲ್ಲ ಅನ್ನೋ ಒಂದು ಸ್ಥಿತಿಗೆ ಕಾಂಗ್ರೆಸ್ ಬಂದು ತಲುಪಿಟ್ಟಿದೆ. ಧರ್ಮಸ್ಥಳ ವಿಷಯ ಇರ್ಬೋದು, ಈ ಒಂದು ಪಾಟ್ಹೋಲ್ಸ್ ಇರ್ಬೋದು, ಮತ್ತೆ ಕರೆಂಟ್ ಕೊಡದೇ ಇರೋಂತ ಅನೇಕ ಕಟ್ಟಡಗಳು ಪ್ಲಾನ್ ಕೊಡ್ತಾ ಇಲ್ಲ ಇವತ್ತು. ಮತ್ತೆ ತಾವು ಅವ್ರೇನೀಗ ಒಂದು ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಶಾಲೆಗಳು, ಸರ್ಕಾರಿ ಶಾಲೆಗಳೆಲ್ಲ ಬಂದ್ ಆಗ್ಬಿಟ್ಟಿದೆ. ಮಕ್ಕಳೆಲ್ಲ ಕೂಡ ಇವತ್ತು ಯಾರು ಶಾಲೆಗೆ ಹೋಗ್ತಾ ಇಲ್ಲ. ಇಷ್ಟೊಂದು ಅವೈಜ್ಞಾನಿಕವಾಗಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡುತ್ತೆ ಅಂತ ನಾವಂತೂ ಅನ್ಕೊಂಡೇ ಇರ್ಲಿಲ್ಲ. ನಿಜವಾಗ್ಲೂ ಇದು ಬೆಂಗಳೂರಿಗರಿಗೆ ಕಾಂಗ್ರೆಸ್ ಕೊಡ್ತಾರಂತ ಕಿರುಕುಳ ಅಂತ ನಾನು ಈ ಸಂದರ್ಭದಲ್ಲಿ.
ಸರ್, RR ಆ ಒಂದು ಘಟನೆ ಬಗ್ಗೆ ಏನ್ ಹೇಳ್ತೀವಿ?
ಜನಪ್ರತಿನಿಧಿಗಳನ್ನ ಗೌರವಯುತವಾಗಿ ನಡೆಸ್ಕೋಬೇಕು. ವಿರೋಧ ಪಕ್ಷ ಇರ್ಲಿ, ಆಡಳಿತ ಪಕ್ಷ ಇರ್ಲಿ. ಅದಾಗ್ಲಿಲ್ಲ ಅಂದಾಗ ನಿಜವಾಗ್ಲೂ ಕೆಲವೊಂದ್ ಕಡೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪ್ರಿಯಾಂಕ್ ಖರ್ಗೆ ಮತ್ತೆ ಹರಿಪ್ರಸಾದ್ ಅವರು ಹೇಳಿದ್ರು. ಹರಿಪ್ರಸಾದ್ ಅವರು RSS ನ ತಾಲಿಬಾನಿಗಳಿಗೆ ಹೋಲ್ಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಇನ್ಯಾವುದೇ ಸರ್ಕಾರಿ ಜಾಗ ಅಥವಾ ಸರ್ಕಾರಿ ಶಾಲಾ ಆವರಣಗಳಲ್ಲಿ, ಸರ್ಕಾರಿ ಕಚೇರಿಗಳ ಆವರಣದಲ್ಲಿ RSS ನವರಿಗೆ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದು
ಇವರು ಜವಾಹರ್ಲಾಲ್ ನೆಹರು ಅವ್ರನ್ನ ಕೇಳ್ಬೇಕು. ಯಾಕಂದ್ರೆ ಜವಾಹರ್ಲಾಲ್ ನೆಹರು ಅವರು ರಿಪಬ್ಲಿಕ್ ಡೇ ಪರೇಡ್ಗೆ RSS ಕಾರ್ಯಕರ್ತರನ್ನ ಪಥಸಂಚಲನಕ್ಕೆ ಕರೆದಿದ್ರು. ಅಂದ್ರೆ ಜವಾಹರ್ಲಾಲ್ ನೆಹರುಗಿಂತ ಪ್ರಿಯಾಂಕ್ ಖರ್ಗೆ ದೊಡ್ಡವರ? ಅವರೇ ಕರೆದು ಪಥಸಂಚಲನ ಮಾಡೋದಕ್ಕೆ ಬಿಡ್ತಾರೆ ಅಂತ ಹೇಳಿದ್ರೆ ಇವರು ಎಲ್ಲ ಒಂದು ಕಡೆ ಯಾರನ್ನ ಓಲೈಸ್ಕೊಳ್ಳಿಕ್ಕೆ ಇವೆಲ್ಲ ಮಾಡ್ತಾ ಇದ್ದಾರೆ. ಇವರು ಪಾಕಿಸ್ತಾನಕ್ಕೆ ಜೈ ಅಂದವ್ರನ್ನ ವಿಧಾನಸಭೆ ಒಳಗಡೆ ಬಿಟ್ಕೊಂಡು ಏನ್ ಮಾಡಿದ್ರು ಅನ್ನೋದನ್ನ ನಾವು ಕಣ್ಣಲ್ಲಿ ನೋಡಿದ್ವಿ. ಆದ್ರಿಂದ ಇವ್ರು ಯಾರಿಗೂ ಕೂಡ ದೇಶಭಕ್ತಿ ಇಲ್ಲ. ಆಪರೇಷನ್ ಸಿಂಧೂರ ಮಾಡಿದಾಗೂ ವ್ಯಂಗ್ಯವಾಡ್ತಾರೆ. ಈ ರೀತಿ ಅನೇಕ ವಿಷಯಗಳು. RSS 100 ವರ್ಷ ಆಗಿದೆ ಇವತ್ತು. 1925ರಲ್ಲಿ RSS ಪ್ರಾರಂಭ ಆದಂತದ್ದು, ಈಗ 2025, 100 ವರ್ಷ ಇರುವಂತ ಒಂದು ಸಂಘಟನೆ ಯಾವ್ದಾದ್ರು ಇದೆಯಾ? ಯಾವುದೂ ಇಲ್ಲ. ಆ ರೀತಿ ಸಂಘಟನೆ ಗಟ್ಟಿಯಾಗಿದೆ ಅಂತೇಳಿ ಇವತ್ತು ಅವರಿಗೆ ಒಂದ್ ರೀತಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಇವ್ರು ಯಾರೋ ದಾರಿಯಲ್ಲಿ ಹೋಗೋರು ಮಾತಾಡ್ತಾರೆ ಅಂದ್ರೆ ಅದಕ್ಕೆಲ್ಲ ಬೆಲೆ ಕೊಡ್ಬೇಕಾಗೂ ಇಲ್ಲ.
ಬೆಂಗಳೂರು ಅಂತ ಹೇಳಕ್ ಹೋಗಿದ್ದಾರೆ. ಇವತ್ತು ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಮಾತನ್ನು ಹೇಳ್ತಾರೆ. ಅಶೋಕಣ್ಣ ಹೇಳ್ತಾ ಇದ್ದಾರೆ ದಿನನಿತ್ಯ, ಇದು ಬ್ರ್ಯಾಂಡ್ ಬೆಂಗಳೂರು ಅಲ್ಲ, ಗುಂಡಿಗಳ ಬೆಂಗಳೂರು ಅನ್ನೋ ಮಾತನ್ನ ಅಶೋಕಣ್ಣ ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾರೆ. ಬಂಧುಗಳೇ, ಇವತ್ತು ಬೆಂಗಳೂರಿಗೆ ಇನ್ವೆಸ್ಟ್ ಮಾಡಕ್ ಬಂದಿರುವಂತ ಅನೇಕ ಕಂಪನಿಗಳು ಇವತ್ತು ವಾಪಸ್ ಹೋಗ್ತಾ ಇದೆ. ಅವರು DK Shivakumar ಅವರು ಹೇಳಿದ್ರು, ವಾಪಸ್ ಹೋಗಿ ಪರವಾಗಿಲ್ಲ ಅಂತ. ಅಂದ್ರೆ ಇನ್ವೆಸ್ಟ್ karnataka ಬನ್ನಿ ಬನ್ನಿ ಅಂತ ಕರೀತಾರೆ, ಒಂದು ರಸ್ತೆ ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ವಾಪಸ್ ಹೋಗಿ ಅನ್ನೋ ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಗುಂಡಿ ಮುಚ್ಚುವಂತ ಯೋಗ್ಯತೆ ಕೂಡ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳು. ಈ ಒಂದು ಸಭೆ ಆದ್ಮೇಲೆ ಮುಂದಿನ ವಾರದಲ್ಲಿ ಕಾಂಗ್ರೆಸ್ ಅವರು ಸರ್ಕಾರ ತಾರ್ ಕೊಡ್ತದೆ ಇಲ್ಲೋ ಗೊತ್ತಿಲ್ಲ, ನಮ್ಮ ಸ್ವಂತ ಹಣದಿಂದ ಆದ್ರೂ ಆಗ್ಲಿ ಗುಂಡಿ ಮುಚ್ಚುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳು. ಪ್ರತಿ ರಸ್ತೆಯ ಗುಂಡಿಗಳನ್ನ ಬಿಜೆಪಿ ಮುಚ್ಚುತ್ತಾರೆ ಜನಗಳ ಸಹಕಾರದಿಂದ. ಯಾಕಂದ್ರೆ ಇವರು ನಮ್ಮ ಹತ್ರ ತೆರಿಗೆ ಕಟ್ಟಿಸ್ಕೊಂಡು ನಮ್ಗೆ ಯಾಮಾರಿಸುವಂತ ಕೆಲಸವನ್ನ ಕಾರ್ಪೊರೇಷನ್ ಅವರು ಮಾಡ್ತಾ ಇದ್ದಾರೆ, ಮತ್ತೆ ಸರ್ಕಾರನೂ ಮಾಡ್ತಾ ಇದೆ ಬಂಧುಗಳು. ಕಾರ್ಪೊರೇಷನ್ ಅಲ್ಲಿ ಹಾಕಿರುವಂತ ಟ್ಯಾಕ್ಸ್ಗಳು, ಈ ಮನೆಗಳು ಪಾಪ ಕಟ್ಟಿರುವಂತವ್ರು ಟ್ಯಾಕ್ಸ್ ಕಟ್ಟಕ್ಕೆ ಸಾಧ್ಯ ಇಲ್ಲ, ಮನೆಯನ್ನು ಹರಾಜು ಹಾಕುವಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಒಂದ್ ಕಡೆ ಬಿಲ್ಡಿಂಗ್ ಕಟ್ಟಿದ್ರೆ ಕರೆಂಟ್ ಕೊಡಲ್ಲ, ಇನ್ನೊಂದ್ ಕಡೆ ಟ್ಯಾಕ್ಸ್ಗಳು ಜಾಸ್ತಿ, ಕಸ ಎತ್ಕೊಂಡು ಹೋದ್ರೆ ಅದಕ್ಕೂ ಟ್ಯಾಕ್ಸ್, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳ ರಕ್ತವನ್ನ ಹೀರುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಬಂಧುಗಳು. 72 ಕಾರ್ಪೊರೇಟರ್ ಮಾಡ್ತೀವಿ, ಈ ಝೋನ್ ಅಂತ ಹೇಳ್ತಾ ಇದ್ದಾರೆ. ಅವ್ರು ಇನ್ನೂ ಎಲೆಕ್ಷನ್ ಮಾಡ್ತಾರೋ ಇಲ್ಲ, ಈ ಭಯ ನೋಡಿದ್ರೆ ಅವರಿಗೆ ಜನಗಳು ಬೆಂಗಳೂರಲ್ಲಿ ಓಟ್ ಹಾಕಲ್ಲ ಕಾಂಗ್ರೆಸ್ನವ್ರಿಗೆ. ಒಂದು ಕಡೆ ಗುಂಡಿಗಳು, ಇನ್ನೊಂದು ಕಡೆ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರೋ ರೀತಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುವಂಥದ್ದು ಇರ್ಬೋದು, ಬೆಂಗಳೂರನ್ನು 5 ಭಾಗಗಳಾಗಿ ಮಾಡುವಂಥದ್ದು, ಮತ್ತು ಕರೆಂಟ್ ಕೂಡ ಕೊಡ್ತಾ ಇಲ್ಲ. ಮನೆಗಳು ಕಟ್ಟಿರುವಂತವರಿಗೆ, ಬಿಲ್ಡಿಂಗ್ ಕಟ್ಟಿರುವಂತವರಿಗೆ ಕರೆಂಟ್ ಕೂಡ ಕೊಡ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಬಂಧುಗಳೇ. ಇವತ್ತು ಅನೇಕ ಕಟ್ಟಡಗಳು ನಿಂತೋಗಿದ್ದಾವೆ, ಅನೇಕ ಕಟ್ಟಡ ಕಾರ್ಮಿಕರು ಇವತ್ತು ಕೆಲಸ ಇಲ್ಲದೆ ಆಗ್ತಾ ಇದ್ದಾರೆ ಬಂಧುಗಳೇ. ಶಾಪ ಆಗ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ. ಏನ್ರಿ ನೀವಾದ್ರೂ ಮಾತಾಡ್ರಿ, ನಮ್ಮ ಮನೆಗಳು ಕಟ್ಟೋದಕ್ಕೆ ಯಾಕೆ ನಿಲ್ಲಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಬಂಧುಗಳೇ, ನಾನು ಇವತ್ತು ಈ ವೇದಿಕೆ ಮೂಲಕ ಬರೀ 3 ವಾರ್ಡ್ ಕಡೆಯಿಂದ ಜನ ಕರೆಸಿರುವಂತದ್ದು. 20 ವಾರ್ಡ್ ಇವ್ರು ಏನಾದ್ರೂ ಬೊಮ್ಮನಹಳ್ಳಿ ಭಾಗದಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಆದ್ರೆ 20ಕ್ಕೆ 20 ಗೆಲ್ತವೆ, ಒಂದೇ ಒಂದಲ್ಲ, 20ಕ್ಕೆ 20 ಗೆಲ್ತವೆ. ಈ ಭಾಗದಲ್ಲಿ ದಕ್ಷಿಣದಲ್ಲಿ 72 ವಾರ್ಡ್ ಇದೆ, ಅದರಲ್ಲಿ 55ಕ್ಕಿಂತ ಹೆಚ್ಚು ವಾರ್ಡ್ಗಳನ್ನ ಭಾರತೀಯ ಜನತಾ ಪಾರ್ಟಿ ಗೆದ್ದು ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂದಿದೆ ಬಂಧುಗಳೇ, ಹಿಂದೆ ಲಿಂಗಾಯತ ಧರ್ಮವನ್ನ ಮಾಡ್ತೇವೆ ಅಂತ ಹೋದಂತವರು ಇದೇ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಅಧಿಕಾರವನ್ನ ಕಳ್ಕೊಂಡ್ರು. ಮತ್ತೆ ಇವತ್ತು ಜಾತಿ ಗಣತಿಗೆ ಅವರು ಕೈಯನ್ನು ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಜನ, karnataka ದ ಜನ ಅವ್ರಿಗೆ ಪಾಠ ಕಲಿಸುವಂತ ಕೆಲಸ ಮಾಡ್ತಾರೆ ಬಂಧುಗಳು. ಯಾರಪ್ಪ ಕೇಳಿದ್ರು ನಿಮ್ಮ ಮನೆ ಹತ್ರ ಬಂದು ಒಂದ್ ಜಾತಿ ಇದ್ ಮಾಡಿ ನಾವು ಎಷ್ಟು ಜನ ಇದೀವಿ ಅಂತ ನೋಡಿ ಅಂತ ಅವ್ರು ಹೇಳಿದ್ರ. ನೀವೆಲ್ಲ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ, ಅವ್ರು ಕೇಳುವಂತ 50 ಪ್ರಶ್ನೆಗೆ ನೀವೇನಾದ್ರೂ ಉತ್ತರ ಕೊಟ್ಬಿಟ್ರೆ, ನೀವೇನಾದ್ರೂ ಅವ್ರು ಕೇಳಿದ OTP ಕೊಟ್ರೆ ನಿಮ್ಗೆ ಇರುವಂತ ರೇಷನ್ ಕಾರ್ಡ್ ಕೂಡ ತೆಗೆದಾಕ್ಬಿಡ್ತಾರೆ ಅವರು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಕೊಡ್ತೀರಾ? ನೀವೆಲ್ಲ ಕೊಡ್ತೀರಾ ಅವ್ರಿಗೆ? ದಯವಿಟ್ಟು ಕೊಡಕ್ ಹೋಗ್ಬೇಡಿ, ಏನಾಗಲ್ಲ ಅವ್ರು ಕೊಡದೇ ಇದ್ರೆ. ನಮ್ಮ ಬ್ಯಾಂಕ್ ಅಲ್ಲಿರುವಂತ ಅಕೌಂಟ್ ನಂಬರ್ ಹೇಳ್ಬೇಕಂತೆ, ನಮ್ಮ Aadhaar card, voter ID card, ration card, ನಮ್ಮ ಮನೆಯಲ್ಲಿ ಟೆಲಿಫೋನ್ ಇದೆಯಾ, ಟಿವಿ ಇದೆಯಾ, ಕಾರ್ ಇದೆಯಾ, ಸ್ವಂತ ಮನೆನ ಬಾಡಿಗೆ ಮನೆನ, ಇವೆಲ್ಲ ಕೇಳಿದ್ರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.